ಇನ್ನ ಮೀನರಾಶಿ. ಮೀನರಾಶಿಯವರ ಫೆಬ್ರವರಿ ತಿಂಗಳ ಮಾಸ ಭವಿಷ್ಯ ಹೇಗಪ್ಪ ಇದೆ ಅಂತಂದ್ರೆ, ಮೀನರಾಶಿಯವರಿಗೆ ಈ ತಿಂಗಳು ತುಂಬಾ ಶುಭ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ನಿಮ್ಗೆ ಈಗ ಎರಡನೇ ಮನೆ ಅದೇ ನಾಲ್ಕನೇ ನಿಮ್ಮ ರಾಶ್ಯಾಧಿಪತಿ ಗುರುಗ್ರಹ ಬಂದು ನಾಲ್ಕನೇ ಮನೆಯಲ್ಲಿ ಕೂತಿದ್ರು, ನಿಮ್ಗೆ ಎರಡನೇ ಮನೆ ಅಧಿಪತಿ ಬಂದು ಹನ್ನೊಂದನೇ ಮನೆಯಲ್ಲಿ ಕೂತಿದ್ರು, ದುಡ್ಡು ಕಾಸಿಂದ ಏನ್ ಸಮಸ್ಯೆ ಇರೋದಿಲ್ಲ ನಿಮ್ಗೆ. ದುಡ್ಡು ಕಾಸಿನಲ್ಲಿ ಯಥೇಚ್ಛವಾಗಿ ಬರ್ತಾ ಇರ್ತಾನೆ. ಯಾಕೆಂದ್ರೆ ಎರಡನೇ ಮನೆ ಅಧಿಪತಿನೇ ಬಂದು ನಿಮ್ಗೆ ದುಡ್ಡಿರುತ್ತೆ, ಅದ್ ಬಂದು ನಿಮ್ಗೆ ಉಚ್ಚ ಸ್ಥಾನದಲ್ಲಿ ಯಾವಾಗ ಕೂತ್ಕೊಂಡ್ ಕೂತ್ಕೊಂಡಿರ್ತಾನೋ ನಿಮ್ಗೆ ಎಲ್ಲೆಲ್ಲಿಂದ ಬರ್ಬೇಕೋ ಆ ದುಡ್ಡು ಹಣಕಾಸೆಲ್ಲ ನಿಮ್ಗೆ ಬರ್ತಾ ಇರುತ್ತೆ. ನಿಮ್ಗೆ ಹೇರಳವಾಗಿ ಬರ್ತಾ ಇರುತ್ತೆ ಅಂತಂದ್ರೆ ನೀವ್ ಎಕ್ಸ್ಪೆಕ್ಟೇಷನ್ ಮಾಡಿರಲ್ಲ. ಆ ಯಾವ್ದೇ ಯಾವ್ದಕ್ ಹಾಕಿದೀನಿ, ಇಲ್ಲ ಯಾರಿಗೋ ಒಂದ್ ಕೊಟ್ಟು ಮಾರ್ತಿರ್ತೀರಾ, ಅವ್ರ ಏನೋ ತುಂಬಾ ದಿವಸದಿಂದ ಸತಾಯಿಸ್ತಿರ್ತಾರೆ, ಆ ದುಡ್ಡು ಕಾಸೆಲ್ಲ ನಿಮಗ್ ಬಂದು ಕೈಗೆ ಸೇರ್ತಾ ಇರುತ್ತೆ, ಹಣಕಾಸೆಲ್ಲ ತುಂಬಾ ಯಥೇಚ್ಛವಾಗಿ ಬರುತ್ತೆ. ಆದ್ರೆ ಮೂರನೇ ಮನೆ ಅಧಿಪತಿ ಬಂದು ನಿಮ್ಗೆ ಹನ್ನೆರಡನೇ ಮನೆಗೆ ಬರ್ತಾನೆ. ಮೂರನೇ ಮನೆ ಅಧಿಪತಿ ಬಂದು ಯಾವಾಗ ಹನ್ನೆರಡನೇ ಮನೆಗೆ ಬರ್ತಾನೋ ನಿಮ್ಗೆ ಸ್ವಲ್ಪ ಅಣ್ಣ ತಂಗಿರ ಜೊತೆ ಒಂದ್ ಸ್ವಲ್ಪ ಕಲಹ ಜಗಳ ಆಗುವಂಥದ್ದು. ಯಾಕೆಂದ್ರೆ ಮೂರನೇ ಮನೆ ಅಧಿಪತಿನೂ ಶುಕ್ರನೇ ಆಗಿರ್ತಾನೆ ಶುಕ್ರನೇ ಆಗಿರ್ತಾನೆ ನಿಮ್ಗೆ ಎಂಟನೇ ಮನೆ ಅಧಿಪತಿನೂ ಬಂದು ಶುಕ್ರನೇ ಆಗಿರ್ತಾನೆ. ಯಾವಾಗ ಎಂಟ್ ಹನ್ನೆರಡನೇ ಮನೆಗೆ ಬರ್ತಾನೆ ನಿಮ್ಗೆ ಒಂದು ಸ್ವಲ್ಪ ಅಲ್ಲಿಂದ ಒಂದು ಜಗಳ ಸ್ಟಾರ್ಟ್ ಆಗುವಂಥದ್ದು, ಒಂದು ಹೆಲ್ತ್ ಅಪ್ಸೆಟ್ ಆಗೋವಂಥದ್ದು. ಅದ್ರಲ್ಲಿ ಬುಧನು ಬಂದು ಹನ್ನೆರಡನೇ ಮನೆಗೆ ಬರ್ತಾನೆ. ಬುಧ ಬಂದು ಯಾವಾಗ್ಲೂ ಬಿ ಪಿಗೆ ಅಧಿಪತಿ ಅಂತಾನೆ ಹೇಳ್ಬೋದು. ಒಂದ್ ಸ್ವಲ್ಪ ಅಂದ್ರೆ ನೀವ್ ಎಷ್ಟು ಸ್ಟ್ರೆಸ್ ಮಾಡ್ಕೊಂತೀರಾ ಅಷ್ಟು ಬಿ ಪಿ ಬಂದು ಹೈ ಆಗ್ತಾ ಹೋಗುತ್ತೆ. ಆದಷ್ಟು ನೀವ್ ಎಷ್ಟು ಸ್ಟ್ರೆಸ್ ಕಮ್ಮಿ ಮಾಡ್ಕೊಂತೀರಾ, ಏನ್ ಸ್ವಲ್ಪ ಈ ಒತ್ತಡ ಅನ್ನೋದ್ರಿಂದ ಆಚೆ ಬರ್ತೀರಾ, ಆದಷ್ಟು ನೀವು ಕಮ್ಮಿ ಆಗುತ್ತೆ ಬಿ ಪಿ. ಇಲ್ಲ ಅಂದ್ರೆ ತುಂಬಾ ಬಿ ಪಿ ಜಾಸ್ತಿ ಆಗುವಂಥದ್ದು, ಹುಷಾರಿಲ್ದೇ ಇರೋಂಥದ್ದು, ಸಡನ್ ಸಡನ್ ಆಗಿ ನಿಮ್ಗೆ ಹೆಲ್ತ್ ಅಪ್ಸೆಟ್ ಆಗೋವಂಥದ್ದು, ಸಡನ್ ಆಗಿ ಏನೋ ಒಂದು ಜಾರ್ ಬೀಳೋವಂಥದ್ದು, ಏನೋ ಒಂದು ಒಟ್ನಲ್ಲಿ. ಯಾಕೆಂತಂದ್ರೆ ಹನ್ನೆರಡನೇ ನಿಮ್ ರಾಶಿಯಲ್ಲೇ ಇದ್ದು ಇನ್ ಮಿಕ್ಕ ಗ್ರಹ ಎಲ್ಲ ಹನ್ನೆರಡನೇ ಮನೆಯಲ್ಲಿ ಇರೋದ್ರಿಂದ ಸ್ವಲ್ಪ ನಿಮ್ಗೆ ಮೀನರಾಶಿಯವರಿಗೆ ಈ ತಿಂಗಳು ತುಂಬಾ ಗಂಡಾಂತರ, ತುಂಬಾ ಕಷ್ಟ ಅಂತಾನೆ ಹೇಳ್ಬೋದು. ಒಂದ್ ಜಗಳ, ಒಂದ್ ಕುಟ್, ಏನೋ ಒಂದು ಹೆಂಗೆ ಅಂದ್ರೆ ಆ ನೀವು ಅನ್ ಮಾಡದೇ ಇರೋ ತಪ್ಪು ಕೂಡ ಇದು ನಿಮ್ ತಪ್ಪಿನ ಅಪವಾದ ಕೂಡ ನಿಮ್ ಮೇಲ್ ಬರೋ ಅಂಥದ್ದು ಇರುತ್ತೆ ಮೀನರಾಶಿಯವರಿಗೆ. ಆದಷ್ಟು ನೀವು ಎಲ್ಲಾರ ಜೊತೆ ಸ್ವಲ್ಪ ಆದಷ್ಟು ಮಾತನ್ನ ಕಮ್ಮಿ ಮಾಡ್ಕೊಬೇಕಾಗತ್ತೆ. ಒಂದು ಜಗಳ ನಿಮ್ ತಪ್ಪಿಲ್ದೇ ಇದ್ರು ಅಲ್ಲಿ ಜಗಳಕ್ಕೆ ಹೋಗ್ಬಾರ್ದು. ಅದ್ರಲ್ಲಿ ಗಂಡ ಹೆಂಡ್ತಿರ್ ಜೊತೆನು ಸ್ವಲ್ಪ ಮನಸ್ತಾಪ ಬರುತ್ತೆ. ಯಾಕೆಂದ್ರೆ ಏಳನೇ ಮನೆ ಅಧಿಪತಿ ಬಂದು ಬುಧ ಆಗಿ ಅವನು ವ್ಯಯಸ್ಥಾನದಲ್ಲಿ ಯಾವಾಗ ಬರ್ತಾನೋ ನಿಮ್ಗೆ ಗಂಡ ಹೆಂಡತಿ ಜೊತೆನೂ ಒಂದು ಒಳ್ಳೆ ಬಾಂಧವ್ಯ ಇರಲ್ಲ. ಸುಮ್ ಸುಮ್ನೆ ಏನೋ ಒಂದ್ ಸಣ್ಣ ಪುಟ್ಟ ಒಂದ್ ನೀರ್ ಕುಡಿಯೋದಕ್ಕೂ ಒಂದ್ ಟಿಫನ್ ಮಾಡೋದಕ್ಕೂ ಪ್ರ ಸಣ್ಣ ಪುಟ್ಟ ವಿಷಯಕ್ಕೆ ಜಗಳ ಬಂದ್ರು ಕೂಡ ನೀವು ಆದಷ್ಟು ನೀವು ಕೋಪನ ಕಂಟ್ರೋಲ್ ಮಾಡ್ಕೊಬೇಕಾಗತ್ತೆ. ಹೆಲ್ತ್ ಅಪ್ಸೆಟ್ ಆಗುವಂಥದ್ದು, ಒಂದು ಭುಜ ನೋವು ಬರುವಂಥದ್ದು, ಒಂದು ಕುತ್ತಿಗೆ ಅಂದ್ರೆ ಕತ್ತು ಹಿಂಭಾಗ ಒಂದು ನಿಮ್ ನೋವು ಬರುವಂಥದ್ದು, ಏನಾದ್ರೂ ಒಂದು ಸಣ್ಣ ಪುಟ್ಟ ಬರ್ತಾ ಇರುತ್ತೆ. ಬಿ ಪಿ ಇರುವಂಥದ್ದು, ಶುಗರ್ ಯಾರಾದ್ರೂ ಶುಗರ್ ಇತ್ತು ಅಂದ್ರೆ ಅದು ಶುಗರ್ ಜಾಸ್ತಿ ಆಗುವಂಥದ್ದು, ಪ್ರತಿ ಒಂದು ನಿಮ್ಗೆ ಏನಂದ್ರೆ ಇಲ್ಲ ಅಂದ್ರೂ ಹೊಸ ಕಾಯಿಲೆಗಳೇನಾದ್ರೂ ಒಂದ್ ಸುಮ್ನೆ ಶೋಲ್ಡರ್ ಪೇನ್ ಬರುವಂಥದ್ದು ಏನಾದ್ರೂ ಒಂದ್ ಸಣ್ಣ ಪುಟ್ಟ ಆಗ್ತಾನೆ ಇರುತ್ತೆ. ಆದಷ್ಟು ಕುಂಭ ರಾಶಿಯವರು ಈ ತಿಂಗಳು ಎಚ್ಚರವಾಗಿರ್ಬೇಕಾಗತ್ತೆ. ಅಂದ್ರೆ ಅಷ್ಟು ಎಷ್ಟು ಎಚ್ಚರವಾಗಿರ್ತೀರೋ, ಮೈಯೆಲ್ಲ ಕಣ್ಣಾಗಿರ್ತೀರೋ ಅಷ್ಟು ತುಂಬಾ ಒಳ್ಳೇದು ಅಂತಾನೆ ಹೇಳ್ಬೋದು. ನೀವೇನಪ್ಪ ಪರಿಹಾರ ಮಾಡ್ಬೇಕಾಗತ್ತೆ ಅಂತಂದ್ರೆ, ಸ್ವಲ್ಪ ಹೆಸರು ಕಾಳು, ಸ್ವಲ್ಪ ನೀವು ಅವರೆಕಾಳು, ಎಲ್ಲ ಕಾ ಎರಡು ಕಾಳುಗಳನ್ನ ತಗೊಂಡು ನೀವು ಒಂದು ಬಟ್ಟೆಯಲ್ಲಿ ಹಸಿರು ಬಟ್ಟೆನಲ್ಲಿ ಹಸಿರು ಬಟ್ಟೆನಲ್ಲಿ ಇಟ್ಬಿಟ್ಟು ಸುತ್ತಿಟ್ಬಿಟ್ಟು ನೀವು ದೇವ್ರ ಮನೆಯಲ್ಲಿ ಈ ವಾರ ಏನು ನೀವು ಬುಧವಾರನೋ ಅಥವಾ ಶುಕ್ರವಾರ ಇಡ್ತೀರೋ ನೀವು ಡಿಸೈಡ್ ಮಾಡ್ಕೊಂಡು ಹೆಸರು ಕಾಳು ಮತ್ತೆ ಇದು ಏನು ಅವರೆಕಾಳು, ಸ್ವಲ್ಪ ಗೋಧಿ, ಇಷ್ಟನ್ನು ಮೂರುನು. ಯಾಕೆಂದ್ರೆ ರವಿಗ್ರಹನೂ ಬಂದು ಹನ್ನೆರಡನೇ ಮನೆಯಲ್ಲೇ ಕುತ್ಕೊಂತಾನೆ, ಆರನೇ ಮನೆ ಅಧಿಪತಿನು. ಅದರಿಂದ ನೀವೇನ್ ಮಾಡ್ಬೇಕು ಅಂತಂದ್ರೆ ಈ ಮೂರೂ ಏನು ಇರುತ್ತೋ ಹೆಸರು ಕಾಳು, ಅವರೆಕಾಳು, ಗೋಧಿ, ಈ ಮೂರುನು ಒಂದು ಬಟ್ಟೆಯಲ್ಲಿ ಇಟ್ಬಿಡಿ. ನೀವು ಒಂದು ಬಟ್ಟೆಯಲ್ಲಿ ಪ್ರತಿದಿನ ಅದನ್ನ ಮುಟ್ಟಿ ನಮಸ್ಕಾರ ಮಾಡೋಂಥದ್ದು. ಒಂದು ಹಸಿರು ಕಲರ್ ಬಟ್ಟೆನೆ ತಗೊಳ್ಳಿ. ಹಸಿರು ಕಲರ್ ಬಟ್ಟೆನಲ್ಲಿ ಈ ಮೂರು ಕಾಳುಗಳನ್ನು ಮಿಕ್ಸ್ ಮಾಡಿ ಅದನ್ನ ನಮಸ್ಕಾರ ಮಾಡ್ಕೊಂತ ಪ್ರತಿದಿನ ಮನೇಲಿ ದೇವ್ರ ಮನೇಲಿ ದೀಪ ಹಚ್ಬೇಕು. ಆ ಮೂರು ಏನ್ ಕಾಳು ಮಿಶ್ರಣ ಮಾಡಿಟ್ಟಿರ್ತೀರೋ ಅದನ್ನ ನಮಸ್ಕಾರ ಮಾಡ್ಕೊಬೇಕು. ಅದನ್ನ ಬಂದು ನೀವು ಈ ಶುಕ್ರವಾರ ಅಥವಾ ಈ ಬುಧವಾರ ಇಟ್ಟಿದ್ರೆ ಮುಂದಿನ ಶುಕ್ರವಾರ ಅದನ್ನ ತಗೊಂಡೋಗಿ ಹಸುಗ್ ಕೊಡ್ತಾ ಬನ್ನಿ. ಇಲ್ಲ ಅಂದ್ರೆ ಒಂದ್ ಮರ ಬುಡಕ್ ಹಾಕಿದ್ರೆ ಅಲ್ಲಿ ಮರದ ಬುಡದಲ್ಲಿ ಒಂದೇನೋ ಒಂದ್ ಆ ಮರಕ್ಕೆ ಅಂತ ಆಗುತ್ತೆ ಅಂತಾನೆ ಅನ್ಕೊಳ್ಳಿ. ಆದಷ್ಟು ಈ ಮೂರುನು ಮಿಶ್ರಣ ಮಾಡಿ ನೀವು ಆದಷ್ಟು ತಗೊಂಡೋಗಿ ದೇವಸ್ಥಾನಕ್ಕಾದ್ರೂ ಹಸುಗಾದ್ರೂ ಕೊಡಿ. ಯಾಕೆಂದ್ರೆ ದೇವಸ್ಥಾನಕ್ಕೆ ಕೊಡಕ್ಕಾಗಲ್ಲ, ಎಲ್ಲಾ ಕಾಳು ಮಿಕ್ಸ್ ಆಗಿರೋದ್ರಿಂದ. ಇಲ್ಲ ಮರದ ಬುಡಕ್ಕಾದ್ರೂ ಹಾಕಿ. ಇದಿಷ್ಟು ಪರಿಹಾರ ಪ್ರ ಈ ತಿಂಗಳು ಪೂರ್ತಿ ಮಾಡ್ಬೇಕಾಗತ್ತೆ ನೀವು. ಇದಿಷ್ಟು ಮಾಡ್ಕೊಂತ ಬಂದ್ರೆ ಆದಷ್ಟು ನಿಮ್ಗೆ ಸ್ವಲ್ಪ ಮನ್ಸಲ್ಲಿ ಏನು ಕಸಿವಿಸಿ ಅಂತ ಇರುತ್ತೆ, ಏನ್ ಟೆನ್ಷನ್ ಇರುತ್ತೆ ಅದಷ್ಟು ಕಮ್ಮಿ ಆಗ್ತಾ ಬರುತ್ತೆ. ಇಲ್ಲಾಂದ್ರೆ ತುಂಬಾ ಟೆನ್ಷನ್ ಮಾಡ್ಕೊಂತೀರಾ, ತುಂಬಾ ಸುಮ್ ಸುಮ್ನೆ ಆದ್ರೂ ನೀವು ಕೋಪ ಮಾಡ್ಕೊಂಡು ನಿಮಗ್ ನೀವೇ ಕಿರಿಕಿರಿ ಮಾಡ್ಕೊಂಡಷ್ಟು ಕಾಯಿಲೆಗಳು ಜಾಸ್ತಿ ಆಗತ್ತೆ. ನಮಸ್ತೆ ವೀಕ್ಷಕರೇ.